Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಸೊ ನಾನು ಬೆಳಗ್ಗೆ ಒಂದು ಏಳು ಗಂಟೆ ಹಂಗೆ ಎದ್ದೆ, ಯಾಕಂದರೆ ಇವತ್ತು ತುಂಬ ಮಳೆ ಬಂದುಬಿಟ್ಟಿದೆ. ನೈಟೆಲ್ಲ ಫುಲ್ಲು ಮಳೆ ಬಂದು ಇದು ಬೆಳಗ್ಗೆ ಒಂದು ಆರು ಗಂಟೆ ಹಂಗೆ ನಿಂತಿದೆ. ಸೊ ಹಂಗಾಗಿ ನಿದ್ದೆ ಇರಲಿಲ್ಲ ನೈಟೆಲ್ಲ, ಸೌಂಡು ಇದಕ್ಕೆಲ್ಲ ನಿದ್ದೆ ಇರಲಿಲ್ಲ. ಸೊ ಹಂಗಾಗಿ ಬೆಳಗ್ಗೆ ಸ್ವಲ್ಪ ಒಂದು ಏಳು ಗಂಟೆ ಆಯಿತು ಎದ್ದಿದ್ದು. ಆದರೂ ಅದು ಸ್ವಲ್ಪ ಲೇಟು ಅಂತ ಅಂದ್ಕೊಂಡೆ ನಾನು, ಯಾಕಂದರೆ ಮನೀಶ್ಗೆ ಫಸ್ಟ್ ಡೇ ಸ್ಕೂಲ್ ಇವತ್ತು, ಇವತ್ತು ಮಂಡೇ. ಸೊ ಹಂಗಾಗಿ ಫಸ್ಟ್ ಡೇ ಸ್ಕೂಲ್ ಸ್ಟಾರ್ಟ್ ಆಗಿತ್ತಲ್ವ, ಅವನಿಗೇನಾದರೂ ಒಂದು ಟಿಫನ್ ಮಾಡಲೇಬೇಕು. ಇಷ್ಟು ದಿನ ಹೆಂಗೋ ಎಂಟು ಒಂಬತ್ತು ಗಂಟೆ ಹಂಗೆ ಎದ್ದು ಲೇಟಾಗೆಲ್ಲ ಮಾಡ್ಕೋತಾ ಇದ್ದೆ. ಬಟ್ ಇವಾಗ ಹಂಗಾಗಲ್ವಲ್ಲ, ಇನ್ಮೇಲೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಬೇಗ ಎದ್ದೊಳ್ಳೇಬೇಕು, ಮಾಡಲೇಬೇಕು. ಸೊ ಹಂಗಾಗಿ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ನಾನು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಕುಡಿದು ಇದು ಅನ್ನಕ್ಕಿಟ್ಬಿಟ್ಟು ಚಿತ್ರಾನ್ನ ಚಿತ್ರಾನ್ನ ಮಾಡಿದೆ. ಅಂದರೆ ಈರುಳ್ಳಿ ಏನು ಹಾಕಿಲ್ಲ, ಬರೀ ಕ್ಯಾಪ್ಸಿಕಮ್ ಚಿತ್ರಾನ್ನ ಅಷ್ಟೇ ಮಾಡಿದ್ದು ನಾನು. ಸೊ ಹಂಗಾಗಿ ಪಾತ್ರೆ ಎಲ್ಲ ಜೋಡಿಸ್ಕೊಂಡು ಎಲ್ಲ ಅಡುಗೆ ಎಲ್ಲ ಮಾಡಿಕೊಂಡೆ. ನೋಡಿ, ಅಂದರೆ ಇವಾಗ ಸಂಡೇ ಅಲ್ವಾ, ನಾನ್ ವೆಜ್ ಮಾಡಿರ್ತೀವಿ ಯಾವಾಗಲೂ. ಸಂಡೇ ನಾನ್ ವೆಜ್ ಆದಮೇಲೆ ಅದು ನೈಟೇ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟೆ, ಯಾಕಂದರೆ ಮಂಡೇ ಬಂದುಬಿಡುತ್ತಲ್ವ ಅಂತ. ಮಾಡಿಟ್ರು ಅಂದರೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೀವಲ್ವ, ಈ ಕುಕ್ಕರು ನಮ್ಮ ಮಾತು ಕೇಳಲ್ವಲ್ಲ. ಯಾರ ಮನೇಲಾದರೂ ಕುಕ್ಕರ್ ಕೇಳುತ್ತಾ ಮಾತು? ಆ ಮಾತು ನಾವು ಕೇಳಬೇಕಾಗತ್ತೆ. ಫುಲ್ಲು ಏನಾದರೂ ಅನ್ನ ಇಟ್ವಿ ಅಂದರೆ ಉಕ್ಕುತ್ತೆ, ಸಾಂಬಾರಿಗಿಟ್ಟರೂ ಉಕ್ಕುತ್ತೆ, ಹೇಳಿದ ಮಾತೇ ಕೇಳಲ್ಲ, ಫುಲ್ಲು ನೀರಾಗೋಗುತ್ತೆ. ಎಷ್ಟೇ ಉಜ್ಜಿ ತೊಳೆದಿದ್ರು ಮತ್ತೆ ನಾವು ಕ್ಲೀನ್ ಮಾಡಲೇಬೇಕು, ಅದೇ ಥರನೇ ಮಾಡುತ್ತೆ. ನಾನು ಅಷ್ಟೇ ಅವಾಗವಾಗ ಅದೇನೇನು ಇದಾಗ್ತಾ ಇರುತ್ತೋ ಅವಾಗವಾಗ ತೊಳ್ಕೊಂಬಿಟ್ಟು ಕ್ಲೀನ್ ಮಾಡ್ಕೊಂಬಿಡ್ತೀನಿ ಎಲ್ಲನೂ. ಸೊ ಇಷ್ಟು ದಿನ ಹೆಂಗೋ ರಜೆ ಇತ್ತು, ಒಂದೆರಡು ತಿಂಗಳು ಹೆಂಗೋ ಆರಾಮಾಗೆ ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದೊಳೋದು ಎಲ್ಲ ಮಾಡ್ಕೋತಾ ಇದ್ವಿ. ಬಟ್ ಇವಾಗ ಹಂಗಿಲ್ಲ ಅಲ್ಲ, ಎದ್ದೊಳ್ಳೇಬೇಕು, ಮಾಡಲೇಬೇಕು. ಆಮೇಲೆ ಚಿಕ್ಕೋನ್ಗೂ ಕೂಡ ಇನ್ನೊಂದು ಎರಡು ವಾರ ಆಗುತ್ತೆ ಸ್ಕೂಲ್ ಸ್ಟಾರ್ಟ್ ಆಗೋದು. ಅವನಿಗೂ ಕೂಡ ನೆಕ್ಸ್ಟು ಇನ್ನೂ ಸ್ವಲ್ಪ ಬೇಗನೆ ಎದ್ದೊಳಬೇಕು, ಎದ್ದು ಸ್ವಲ್ಪ ಬೇಗನೆ ಎಲ್ಲ ಕೆಲಸಗಳು ಮಾಡಬೇಕಾಗತ್ತೆ. ಮತ್ತು ಮನೀಶ್ಗೆ ಬಾಟ್ಲ್ ಇರಲಿಲ್ಲ, ಸೊ ಹಂಗಾಗಿ ಬಾಟಲ್ ಕೂಡ ಹೋಗಿ ಇಲ್ಲೇ ಅಂಗಡೀಲಿ ತೊಗೊಂಬಂದ್ವಿ. ಡಿಮಾರ್ಟ್ಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಟೈಮ್ ಆಗಲಿಲ್ಲ ಹೋಗೋದಕ್ಕೆ. ಸೊ ಹಂಗಾಗಿ ಅಂಗಡಿಲೇ ತೊಗೊಂಡು ಬಂದ್ವಿ. ಯಾಕಂದರೆ ಮಕ್ಕಳಿಗೆ ಪ್ಲಾಸ್ಟಿಕ್ ಬಾಕ್ಸು ಮತ್ತು ಮತ್ತು ಬಾಕ್ಸ್ನ ಬಾಕ್ಸು ಮತ್ತು ಬಾಟಲು ಇವೆರಡೂ ಯೂಸ್ ಮಾಡೋ ಹಾಗಿಲ್ಲ. ಸೊ ಹಂಗಾಗಿ ಬಾಟಲ್ಲು ಸ್ಟೀಲ್ದೇ ತೊಗೊಂಬಂದ್ವಿ. ಅದಾದಮೇಲೆ ನೆಕ್ಸ್ಟ್ ಅವ್ನಿಗೆ ಸ್ನ್ಯಾಕ್ಸ್ಗೆ ಏನಾದ್ರು ಹಾಕಬೇಕಾಗಿತ್ತು, ಹಣ್ಣುಗಳೆಲ್ಲ ಖಾಲಿಯಾಗಿತ್ತು. ಸೊ ಹಂಗಾಗಿ ಕುಕುಂಬರ್ ಒಂದಿತ್ತು ಅಂದ್ಬಿಟ್ಟು ಅದನ್ನೇ ಹಾಕಿದೆ. ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ಕುಕುಂಬರು, ಚಿತ್ರಾನ್ನ ಇದನ್ನೆಲ್ಲ ಹಾಕಿದೆ. ಬೆಳಗ್ಗೆನೇ ಅವ್ನು ಯಾವಾಗ್ಲೂ ಅಷ್ಟೇ ಸ್ವಲ್ಪ ಬೆಳಗ್ಗೆನೇ ತಿನ್ನಿಸ್ಬಿಟ್ಟು ಕಳಿಸ್ಬಿಡ್ತೀನಿ, ಯಾಕಂದರೆ ಮಕ್ಳುಗಳು ಸ್ಕೂಲ್ಗೆ ಹೋದ್ಮೇಲೆ ತಿಂತಾರೋ ಇಲ್ವೋ ಗೊತ್ತಿಲ್ಲ. ಸೊ ಹಂಗಾಗಿ ನಾನು ಬೆಳಗ್ಗೆನೇ ಸ್ವಲ್ಪ ಎಷ್ಟಾಗುತ್ತೋ ಅವ್ನು ಎರಡು ತುತ್ತಾದರೂ ತಿನ್ನಲಿ, ಬೆಳಗ್ಗೆ ಹೊತ್ತು ಊಟ ಮಾಡಿಸಿ ಕಳಿಸ್ತೀನಿ ನಾನು. ಅವನಿಗೆ ಏಯ್ಟ್ ಫಿಫ್ಟೀನ್ಗೆ ವ್ಯಾನ್ ಬರುತ್ತೆ ಅಂದ್ಬಿಟ್ಟು ಹೋಗಿ ಪಾಪ ಮಳೆ ನಿಂತೋಗಿತ್ತು ಅವತ್ತು, ಬಟ್ ಕಾಯ್ತಾಯಿದ್ರು ಇವರು. ಹೋಗ್ಬಿಟ್ಟು ಕಾಯ್ತಾಯಿದ್ರೆ ವ್ಯಾನು ಬರಲೇ ಇಲ್ಲ. ಯಾಕಂದರೆ ಫಸ್ಟೇ ಬೇರೆ, ಮತ್ತು ಹೋದ ವರ್ಷ ನಾವು ವ್ಯಾನ್ಗೆ ಹಾಕಿರಲಿಲ್ಲ, ಪಿಕಪ್ಪು ಡ್ರಾಪ್ ನಾವೇ ಮಾಡ್ತಾಯಿದ್ವಿ. ಬಟ್ ಈ ಸಲ ತುಂಬ ಲಾಂಗ್ ಇದೆ, ಆಮೇಲೆ ಮಕ್ಕಳು ಇಬ್ಬರು ಆಪೋಸಿಟ್ಟು ದಿಕ್ಕಲ್ಲಿದ್ದಾರೆ. ಒಬ್ಬ ಒಬ್ಬನ ಒಂದು ಏರಿಯಾದಲ್ಲಿದ್ದರೆ ಇನ್ನೊಬ್ಬಂದು ಇನ್ನೊಂದು ಏರಿಯಾ ಇದೆ. ಸೊ ಹಂಗಾಗಿ ಒಂದೇ ಟೈಮ್ಸ್ಗೆ ಇಬ್ಬರನ್ನೂ ಕಳ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಇವನನ್ನು ದೊಡ್ಡವನ್ನ ವ್ಯಾನ್ಗೆ ಹಾಕಿದ್ದೀವಿ ಈ ಸಲ. ಸೊ ಅವ್ರು ಬರೋದು ಸ್ವಲ್ಪ ಲೇಟ್ ಆಗೋಯಿತು ವ್ಯಾನವರು.
ಸೊ ಹಂಗಾಗಿ ಇದು ವ್ಯಾನವ್ರು ಬರಲೇ ಇಲ್ಲ, ಕೊನೆಗೂ ಅವ್ರು ಬರಲೇ ಇಲ್ಲ. ನಮ್ಮ ಮನೆಯವರೇ ಕರ್ಕೊಂಡೋಗಿ ನಾನೇ ಬಿಟ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಯಾಕಂದರೆ ಅವ್ರಿಗೆ ರೋಡ್ ಕನ್ಫ್ಯೂಸ್ ಆಯ್ತಂತೆ, ಪಕ್ಕದ ರೋಡ್ಗೇನೋ ಹೋಗ್ಬಿಟ್ಟು ಟೈಮ್ ಆಗೋಯ್ತು ಅಂತ ಹೊರಟೋಗಿದ್ರು. ಇವ್ನು ನೋಡಿ ಇವತ್ತು ಅವ್ರ ಅಣ್ಣನ ಸ್ಕೂಲು ಅಂತ ಇವನು ಬೆಳಗ್ಗೆನೇ ಎದ್ಬಿಟ್ಟಿದ್ದಾನೆ. ಅವನು ಬೆಳಗ್ಗೆನೇ ಎದ್ದಿದ್ದ. ಸೊ ಆಮೇಲೆ ಅವನನ್ನು ಮನೀಶ್ನ ಸ್ಕೂಲಿಗೆ ಬಿಡಬೇಕಾಗಿತ್ತಲ್ವ, ಅವನೆಲ್ಲ ರೆಡಿಯಾಗಿದ್ದ, ಅವನಿಗೆ ಟಿಫನ್ ಹಾಕ್ಕೊಟ್ಟಿದ್ದೆ. ನಾನು ಇದು ಯಾವುದೋ ಇದು ಕಂಪ್ನಿ ಒಂದು ನಿನ್ನೆ ಜ್ಯೂಸ್ ಮೇಕರ್ ಬೇಕಾಗಿತ್ತು ನಮಗೆ. ಅಂದರೆ ನಾವು ಯಾವಾಗಲೂ ನೆಲ್ಲಿಕಾಯಿ ಜ್ಯೂಸ್ ಕುಡಿತೀವಿ ಬೆಳಗ್ಗೆ ಹೊತ್ತು ಇಬ್ಬರೂ. ಸೊ ಹಂಗಾಗಿ ನಮಗೆ ಬೇಕಾಗಿತ್ತು. ಈ ಮಾಮೂಲಿ ಮಿಕ್ಸಿಲಿ ಮಿಕ್ಸಿ ಮಾಡಿದ್ರೆ ಅದು ಎಷ್ಟೊಂದು ಅದು ನೀಟಾಗಿ ನುಣ್ಣಗೆ ಆಗ್ತಾನೆ ಇರಲಿಲ್ಲ. ಸೊ ಅವತ್ತಿಂದ ಅಂದ್ಕೊಂಡಿದ್ವಿ ತೊಗೊಳ್ಬೇಕು ಇದು ಅಂತ ಅಂದ್ಬಿಟ್ಟು. ಸೊ ಅದಕ್ಕೊಂದು ಗಳಿಗೆ ಕೂಡ ಬಂತಲ್ವ, ಸೊ ಹಂಗಾಗಿ ಇವರು ಹಂಗೆ ಬಾಟಲ್ ತೊಗೊಬರಕ್ಕೆ ಹೋದ್ರಲ್ಲ, ಅದೇ ಟೈಮಲ್ಲಿ ಇದನ್ನು ಕೂಡ ತೊಗೊಂಬಂದರು. ನೋಡೋಣ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ನಾನು ಕೂಡ ಓಪನ್ ಮಾಡಿ, ಯಾಕಂದರೆ ಬೆಳಗ್ಗೆ ಹೊತ್ತು ಜ್ಯೂಸ್ಗೆ ಅಲ್ವಾ ಬೇಕಾಗಿರೋದು ಅದು. ಸೊ ಹಂಗಾಗಿ ಇದು ಮಾಡ್ತಾಯಿದ್ದೀನಿ. ಅದು ಪ್ಲಾಸ್ಟಿಕ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಬಿಸಿ ಎಲ್ಲ ಹಾಕೋಕ್ಕಾಗಲ್ಲ. ಏನೇ ಇದ್ದರೂ ತಣ್ಣಗೆ, ಅಂದರೆ ಜ್ಯೂಸ್ ಆಗಿರ್ಬೋದು, ಈ ಸಣ್ಣ ಸಣ್ಣದು ಮೆಣಸು, ಜೀರಿಗೆ ಈ ಥರದ್ದೆಲ್ಲ ಪೌಡ್ರು ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿದೆ ಇದು. ನಮ್ಮದು ಮಿಕ್ಸಿನೂ ಕೂಡ ಆಲೇ ತುಂಬ ಒಂದು ಎಂಟರಿಂದ ಹತ್ತು ವರ್ಷ ಆಯಿತು. ತುಂಬ ಚೆನ್ನಾಗಿದೆ ಮಿಕ್ಸಿ, ಅದು ಒಳ್ಳೆ ಕ್ವಾಲಿಟಿ ಇದೆ, ಯಾವತ್ತೂ ಒಂದು ದಿವಸಕ್ಕೂ ಕೂಡ ರಿಪೇರಿ ಬಂದಿಲ್ಲ ಅದು. ಹಂಗಾಗಿ ನಮಗೆ ಮಿಕ್ಸಿಲಿ ಇವಾಗೆಲ್ಲ ಇರುತ್ತಲ್ವ, ಮಿಕ್ಸಿಲೇ ಎಲ್ಲ ಥರದ್ದು ಬಂದುಬಿಡುತ್ತೆ. ಆ ಥರ ತೊಗೊಳ್ಳೋಣ ಅಂದ್ಕೊಂಡ್ರೆ ಮಿಕ್ಸಿ ಚೆನ್ನಾಗಿದೆಯಲ್ಲ ಏಂತಕ್ಕೆ ಬೇಡ ಬಿಡು ಅಂತ ಹೇಳ್ಬಿಟ್ಟು ಇದನ್ನೊಂದು ಸಪ್ರೇಟಾಗಿ ತೊಗೊಂಡು ಬಂದ್ವಿ. ಇದು ಎಮ್ ಆರ್ ಪಿ ಬಂದು ತ್ರೀ ತೌಸಂಡ್ ಇದೆ. ನಮ್ಮ ಮನೆಯವ್ರು ಬಂದರು, ಯಾಕಂದರೆ ಇವಾಗ ಅವನು ಸ್ಕೂಲಿಗೆ ರೆಡಿ ಮಾಡಬೇಕು ಅಂತ ಅಂದರೆ ಅವರು ಕೂಡ ಒಂದು ಕೈ ನನ್ನ ಜೊತೆ ಜೋಡಿಸ್ಲೇಬೇಕು. ಯಾಕಂದರೆ ಅವರು ಅವನಿಗೆ ರೆಡಿ ಮಾಡಿದ್ರೆ ನಾನು ಟಿಫನ್ನು ಅದನ್ನೆಲ್ಲ ನಾನು ನೋಡ್ಕೋತೀನಿ. ಸೊ ಹಂಗಾಗಿ ಇಬ್ಬರೂ ನಾವು ಬೆಳಗ್ಗೆ ಹೊತ್ತು ಒಂದೇ ಟೈಮ್ಗೆ ಎದ್ಬಿಟ್ಟು ಇಬ್ಬರೂ ಅವರು ಒಂದು ಕೆಲಸ ನಾನೊಂದು ಕೆಲಸ ಹಂಗೆ ಮಾಡ್ಕೊಳ್ತಾನೆ ಇರ್ತೀವಿ. ನನಗೆ ಇವಾಗೇನೋ ಪರವಾಗಿಲ್ಲ, ನೆಕ್ಸ್ಟ್ ಇನ್ನು ಚಿಕ್ಕ ಮಗು ಏನಾದರೂ ಸ್ಟಾರ್ಟ್ ಆಗೋಯ್ತು ಅಂದರೆ ಅವ್ನು ಸ್ಕೂಲ್ಗೆ ಹೋಗೋದಂತೂ ಇನ್ನೂ ರಿಸ್ಕ್ ಆಗೋಗ್ಬಿಡುತ್ತೆ. ಎರಡೆರಡು ಮಕ್ಳನ್ನ ಕಳಿಸ್ಬೇಕು, ಇದು ಮಾಡಬೇಕು ಅಂತ. ಸೊ ಬೆಳಗ್ಗೆ ಬೇಗನೆ ಹೊರಡಬೇಕಾಗತ್ತೆ. ನೋಡಿ ಮಿಕ್ಸಿ ನಂದು ಅದು, ಇದು ಬಂದು ಇವಾಗ ತೊಗೊಂಡು ಬಂದಿರೋ ಅಂಥದ್ದು. ನೋಡಿ ಅದು ಕೂಡ ಚೆನ್ನಾಗಿ ಬ್ಲೆಂಡ್ ಆಗಿದೆ ಎಲ್ಲನೂ, ನೀಟಾಗಿ ಜ್ಯೂಸ್ ಆಯಿತು. ಸೊ ಬೆಳಗ್ಗೆ ಹೊತ್ತು ಇದೊಂಥರ ರಿಸ್ಕ್ ಇರಲ್ಲ, ಯಾಕಂದರೆ ಸ್ವಲ್ಪ ನೀಟಾಗಿ ಆದರೆ, ಇಲ್ಲ ಅಂತ ಅಂದರೆ ಆ ಥರದಕ್ಕೆ ಹಾಕಿದ್ರೆ ಎಷ್ಟು ಸ ಎಷ್ಟೊತ್ತು ರುಬ್ಬಬೇಕಾಗಿತ್ತು ಗೊತ್ತಾ. ನಾನಂತೂ ಸಖತ್ತು ಬೇಜಾರಾಗ್ಬಿಡೋದು ಅದ್ರಲ್ಲಿ ಜ್ಯೂಸ್ ಮಾಡೋಕ್ಕೆ. ಹಂಗೂ ಒಂದು ದಿವಸ ಏನು ಮಾಡಿಬಿಟ್ಟಿದ್ದೆ, ಈ ಐಸ್ ಕ್ಯೂಬ್ದು ಮೋಲ್ಡ್ ಬರುತ್ತಲ್ವ, ಸೊ ಅದಕ್ಕೆ ಜ್ಯೂಸನ್ನ ಫಸ್ಟೇ ರೆಡಿ ಮಾಡಿಬಿಟ್ಟು ಅದಕ್ಕೆ ಕರಿಬೇವು, ಮೆಣಸು ಇದನ್ನೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿಬಿಟ್ಟು ಅದನ್ನು ನಾನು ಫ್ರಿಡ್ಜಲ್ಲಿ ಇಟ್ಬಿಟ್ಟು ಡೈಲಿ ಎರಡೆರಡನ್ನು ಬಿಸಿನೀರಿಗೆ ಹಾಕ್ಬಿಟ್ಟು ಕೊಡ್ತಾಯಿದ್ದೆ. ಬಟ್ ನಮ್ಮ ಮನೆಯವ್ರು ಹೇಳೋರು, ಇಲ್ಲ ಅದು ಬೇಡ, ಯಾಕಂದರೆ ಹೊಸದಾಗಿ ಅವಾಗಿಂದ ಮಾಡ್ಕೊಂಡು ಆವಾಗಲೇ ಕುಡಿಬೇಕು, ಈ ಥರ ಫ್ರಿಡ್ಜಲ್ಲಿ ಇಡೋದು ಬೇಡ, ಚೆನ್ನಾಗಿಲ್ಲ ಟೇಸ್ಟು ಅಂತ ಅಂದರು. ಸೊ ಹಂಗಾಗಿ ನಾನು ಸರಿ ಆಯ್ತಪ್ಪ ಅಂದ್ಬಿಟ್ಟು ಹಾಗೆ ಕೊಟ್ಟೆ. ಆಮೇಲೆ ಮನೆಯಲ್ಲಿ ಕ್ಲೀನಿಂಗ್ ಇದ್ದೇ ಇರುತ್ತಲ್ವ, ಸೊ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಆಮೇಲೆ ನಮೀಶ್ಗೆ ಸ್ಕೂಲು ನೋಡ್ಕೊಂಬಂದಿದ್ವಿ ಒಂದು ಸ್ಕೂಲು. ಆ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿಸ್ಬೇಕಾಗಿತ್ತು. ಅವರು ಕೂಡ ಕರೆದಿದ್ರು ನಮಗೆ, ಬನ್ನಿ ಅಡ್ಮಿಷನ್ ಮಾಡಿಸ್ಕೊಳ್ಳೋಕ್ಕೆ ಅಂತ. ಸೊ ಹಂಗಾಗಿ ಅಲ್ಲಿಗೂ ಹೋಗಿದ್ವಿ. ಅಲ್ಲಿ ಹೋಗ್ಬಿಟ್ಟು ಅವನಿಗೆ ಅಡ್ಮಿಷನ್ ಮಾಡಿಸ್ಬಿಟ್ಟು ನಮಗೆ ಬಂದ್ವಿ ನಾವು ಸ್ಕೂಲಿಗೆ ನೋಡಿಕೊಂಡು.